ಈ ದಿನ ಗದಗ ನಗರದಲ್ಲಿ ಪ್ರಾಚ್ಯಪ್ರಜ್ಞೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಮಾನ್ಯ ಆ, ಸಭಾಪತಿಗಳಾದ ಹೊರಟ್ಟಿ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು, ಆ, ಮಕ್ಕಳ ಒಂದು ಇತಿಹಾಸದ ಮತ್ತೆ ಒಂದು ಸಾಂಸ್ಕೃತಿಕ ಕಲೆ ಮತ್ತೆ ಪ್ರಬಂಧ ಮತ್ತೆ ಇನ್ನಿತರ ಕಲೆಗಳ ಬಗ್ಗೆ ನಾವೆಲ್ಲರೂ ಬಹಳಷ್ಟು ಚಿತ್ರಕಲೆ ಆಗಿರಲಿ ಮತ್ತೆ ಪೇಂಟಿಂಗ್ಸ್ ಆಗಿರಲಿ ವೀಕ್ಷಣೆ ಮಾಡಲಿಕ್ಕೆ ಒಂದು ಸುವರ್ಣಾವಕಾಶ ಆ, ಇಲಾಖೆ ಏರ್ಪಡಿಸಿದೆ. ಆ, ಮಕ್ಕಳಿಗೆ ನಮ್ಮ ಇತಿಹಾಸ ಬಗ್ಗೆ ಮತ್ತು ಚರಿತ್ರೆ ಬಗ್ಗೆ ಅದು ತಿಳ್ಕೊಂಡ್ರೆ ಅವರ ಭವಿಷ್ಯಕ್ಕೆ ಮತ್ತೆ ನಮ್ಮ ನಾಡಿನ ಒಂದು ಸಂಪತ್ತನ್ನು ನಾವು ಮುಂದೆ ತಗೊಂಡು ಹೋಗೋದ್ರಲ್ಲಿ ನಾವೆಲ್ಲರೂ ಯಶಸ್ವಿ ಆಗ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಹೇಳಲಿಕ್ಕೆ ಇಚ್ಛೆ. Thank you.